ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ವತಿಯಿಂದ ನಾವು ಬೆಂಗಳೂರು ಟು ಪಾಂಡವಪುರ ಒಂದು ಸರ್ವೆ ಸಮೀಕ್ಷೆ ಪ್ರಕಾರ 4 ಸಲ ಸರ್ವೆ ಮಾಡಿ ಈಗ 5ನೇ ನಿನ್ನೆ ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಸೂಕ್ಷ್ಮವಾದ ಕ್ಷಣಗಳ ಒಂದು ಬೀದಿ ಬದಿ ವ್ಯಾಪಾರಸ್ಥರು ಮಾಹಿತಿಗಳು ನಮಗೆ ಸಂಗ್ರಹ ಆಗಿದೆ. ನಗರಸಭೆಯಲ್ಲಿ ಇವತ್ತೇನಾಗ್ತಾ ಇದೆ ಅಂದರೆ ಅಲ್ಲಿ 1,500, 1,800 ರೂಪಾಯಿ ಕೊಟ್ಟು ID ಕಾರ್ಡ್ಗಳು ಇಶ್ಯೂ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ರೈಟ್ಸ್ ಯಾರು ಕೊಟ್ಟಿದ್ದಾರೆ? ಇದು ನಮ್ಮ ರಾಜ್ಯಾಧ್ಯಕ್ಷರು ಗಮನಕ್ಕೆ ತರುವಂಥ ಒಂದು ಕೆಲಸ. ಮೇಡಮ್ ಅವ್ರಿಗೂ ಗಮನಕ್ಕೆ ಕೊಟ್ಟಾಗ ಆ ಭಾಗದ ನಗರಸಭೆಯಲ್ಲಿ ಒಳಗಡೆ ನಡೀತಾ ಇರೋಂಥ ಅವ್ಯವಹಾರಗಳು, ನಾವು ಇದು ಘಂಟಾಘೋಷವಾಗಿ ಹೇಳ್ತೀವಿ, ಬೇಕಾದ್ರೆ ನಮಗೆ ಕರ್ಸ್ಕೊಳ್ಳಿ, ನಾನು ಬರಕ್ಕೆ ನಾವು ರೆಡಿ. 1,500ದಿಂದ 1,800 ರೂಪಾಯಿ ಕಾರ್ಡ್ಗೆ ನೀವು ಯಾವ ಥರ ತೊಗೊಂಡು ಅವ್ರು ಕಾರ್ಡ್ ಕೊಡ್ತಾ ಇದ್ದೀರಾ? ನಿಮಗೆ ಏನು ನೈತಿಕತೆ ಇದೆ? ರಾಜ್ಯಾಧ್ಯಕ್ಷರು ಪರ್ಮಿಷನ್, ಮೇಡಮ್ ಅವ್ರ ಪರ್ಮಿಷನ್ ಇಲ್ದಲೆ ನೀವು ಯಾವ ಥರ ತೊಗೊತಾ ಇದ್ದೀರಾ? ಇದು ನಮಗೆ ಮೊದಲು ರೆಫರ್ ಕೊಡ್ಬೇಕು ನೀವು. ಇದು ರಾಜ್ಯ ಉಪಾಧ್ಯಕ್ಷ ನಾನು ಕೇಳ್ತೇನೆ, ಯಾಕಂದ್ರೆ ಆ ಸ್ಪಾಟಲ್ಲಿ ನಾನು ಇದ್ದೀನಿ ನಿನ್ನೆ. ನೀವು ಇದನ್ನ ನಾನು ಅಲ್ಲಿನ ಅಧ್ಯಕ್ಷರ ಗಮನಕ್ಕೆ ಮತ್ತೆ ಲೋಕಲ್ ಪೊಲೀಸ್ ಸ್ಟೇಷನ್ ಗಮನಕ್ಕೆ ತಲುಪಿಸೋಂಥ ಕೆಲಸ ನಾಳೆ ನಾಡ್ದು ನಾನು ಮಾಡ್ತಾ ಇದ್ದೀನಿ. ಬಡ ಬೀದಿ ವ್ಯಾಪಾರಿಗಳ ರಕ್ತ ಹೀರಿ 1,800 ರೂಪಾಯಿ, 2,000 ರೂಪಾಯಿ ಕಲೆಕ್ಷನ್ ಮಾಡಿ ನೀವು 100 ರೂಪಾಯಿ, 200 ರೂಪಾಯಿ ಅಂತ ಸರ್ಕಾರದಿಂದ ಕೊಡ್ತಾರೆ ಅಂತ ಕಾರಣ ನೀವು 2,000 ರೂಪಾಯಿ ತಗೊಂಡು ಯಾವ ಥರ ನೀವು ಇದು ಮಾಡ್ತಾ ಇದ್ದೀರಾ? ನಿಮಗೆ ಯಾರು ರೈಟ್ಸ್ ಕೊಟ್ಟಿದ್ದಾರೆ? ಇದಕ್ಕೆ ನಮಗೆ ಮೊದಲಾಗಿ ಮಾಹಿತಿ ಕೊಡಬೇಕು ದಯಮಾಡಿ. ಎರಡನೇದಾಗಿ, ಸಂತೆ ಮಾಡಲ್ಲಿ ನೀವು 20, 50 ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ದೀರಾ, ಅದಕ್ಕೆ ಚೀಟಿ ಇಲ್ಲ. ನಗರಸಭೆಯಲ್ಲಿ ಸ್ಲಿಪ್ ಕೊಡ್ಬೇಕು ನೀವು. ಏನ್ ಮಾಡ್ತಾ ಇದ್ದೀರಾ ನೀವು? ಆ ಸ್ಲಿಪ್ ಅಲ್ಲಿ ಸ್ಲಿಪ್ ಇಲ್ದಲೆ 50 ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ದೀರಲ್ಲ, ಸರಿ. ಅದೇ ಸಂತೆ ಮಾಡಲ್ಲಿ ವಾರಕ್ಕೊಂದ್ಸಲಿ ಸಂತೆ ಆಗ್ತದೆ, ಆ ಬಾತ್ರೂಮ್ ಗಬ್ಬೆತ್ತು ಕೂಡ್ತಿದೆ. ಆ ದುಡ್ಡೆಲ್ಲಾರು ಅಟ್ಲೀಸ್ಟ್ ಸಂತೆ ಮಾಡೋ ಜಾಗನ ಕ್ಲೀನ್ ಮಾಡಿಸಿ ಆ ಬಾತ್ರೂಮ್ ಸಾರ್ವಜನಿಕರ ಇದು ಶೌಚಾಲಯನ ಒಂದು ಮಾಡೋಕ್ಕಾಗಿಲ್ಲ ಅಂದಮೇಲೆ ನೀವು ನಗರಸಭೆಯವರು ಏನ್ ಮಾಡ್ತಾ ಇದ್ದೀರಾ? ಈ ಸುಂಕ ವಸೂಲಾತಿ ಯಾಕೆ ಮಾಡ್ತೀರಾ? ಇದನ್ನ ನಾವು ಘಂಟಾಘೋಷವಾಗಿ ನಮ್ಮ ಬಡ ಬೀದಿ ವ್ಯಾಪಾರಿಗಳ ಪರವಾಗಿ ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ, ಮೇಡಮ್ ಅವ್ರ ಮುಖಾಂತರ, ರಾಜ್ಯಉಪಾಧ್ಯಕ್ಷರಾದ ನಮ್ಮ ಮುಖಾಂತರ ಮನವಿ, ಒಂದು ಕಳಕಳಿ ಮನವಿ ಮಾಡ್ತಾ ಇದ್ದೀವಿ. ದಯಮಾಡಿ. ಆಮೇಲೆ ನಾವು 30, 50 ಕಟ್ಟಕ್ಕಾಗಲ್ಲ, 10, 20 ರೂಪಾಯಿ ಕಟ್ತೀವಿ. ಈಗ ನೆಕ್ಸ್ಟ್ ಎಲ್ಲ ಟೆಂಡರ್ ಕರೆದಿದ್ದೀರಾ, 7ನೇ ತಾರೀಕು ಯಾರಿಗೆ ಮಾಹಿತಿ ಕೊಟ್ಟಿದ್ದೀರಾ ನೀವು? ಒಬ್ರಿಗೆ ಅಲ್ಲಿರೋ ಲೋಕಲ್ ಲೀಡರ್ ಮಾಹಿತಿ ಕೊಡ್ದಾನೆ ಟೆಂಡರ್ ಹೆಂಗೆ ಅನೌನ್ಸ್ ಮಾಡಿದ್ರೆ, 7ನೇ ತಾರೀಕು ಟೆಂಡರ್ ಅನೌನ್ಸ್ ಮಾಡ್ಕೊಂಡಿದ್ದೀರಾ, ನಿನ್ನೆ ಕಾರ್ಯಕ್ರಮ ಫಿಕ್ಸ್ ಮಾಡಿದ್ದೀರಾ. ಯಾವ ನೈತಿಕತೆ ಇದೆ ಅಂತ ನೀವು ನಗರಸಭೆ ಅವ್ರು ಕೂತ್ಕೊಂಡು ಲೆಟರ್ ಇಶ್ಯೂ ಮಾಡಿದ್ದೀನಿ, ಅದಕ್ಕೆ ಆಕ್ಷನ್ ತಗೋಬೇಕು ತಾವು ದಯಮಾಡಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾನು ಕಾನೂನು ಅಡಿಯಲ್ಲಿ ಏನು ತಗೋಬೇಕು ಅಂತ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನ ತಗೊಂಡು ಮೇಡಮ್ ಅವ್ರ ಮಾರ್ಗದರ್ಶನದ ಮುಖಾಂತರ ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಈ ಎರಡು ಮಾತು ನಿಮಗೆ ನೇರವಾಗಿ ನಗರಸಭೆಯವರಿಗೆ ತಿಳಿಸ್ತಾ ಇದ್ದೀವಿ. ನಿಮ್ಮ ಪ್ರೀತಿಯ ಶ್ರೀವಾರಿ. ನಮಸ್ಕಾರ.